ರಾಷ್ಟ್ರೀಯ, ರಾಜ್ಯ ಹಾಗೂ ಗ್ರಾಮೀಣ ರಸ್ತೆಗಳಲ್ಲಿ ಇವತ್ತು ರಾಗಿ ಮತ್ತು ಹುರುಳಿಯನ್ನು ಒಕ್ಕಲುತನ ಮಾಡುವುದರಿಂದ ಆಗುವ ಅನಾಹುತಗಳ ಬಗ್ಗೆ ರೈತರಿಗೆ ಮನವರಿಕೆ ಮಾಡಿಕೊಳ್ಳುವಲ್ಲಿ ಸಂಬಂಧಪಟ್ಟ ಪಿ ಡಬ್ಲ್ಯೂ ಡಿ ಇಲಾಖೆ ಇರ್ಬೋದು, ಪಂಚಾಯಿತಿ ಅಭಿವೃದ್ಧಿ ಅಧಿ ಇಲಾಖೆ ಇರ್ಬೋದು, ತಾಲೂಕು ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿ ವಾಹನ ಸವಾರರ ಜೊತೆ ಅವರು ಚೆಲ್ಲಾಟವಾಡುತ್ತಿರೋಕ್ಕೆ ಉದಾಹರಣೆ ಅಂದರೆ, ಮೂರು ದಿನಗಳ ಹಿಂದೆ ಈ ಒಂದು ರಾ ಗ್ರಾಮೀಣ ರಸ್ತೆಯಲ್ಲಿ ಕಾರು ಈ ಒಂದು ಉರುಳಿ ಮೇಲೆ ಓಡಾಡುವಾಗ ಬೆಂಕಿ ಹತ್ತಿಕೊಂಡು ಸಂಪೂರ್ಣವಾಗಿ ಭಸ್ಮ ಆಗಿತ್ತು. ಆದರೂ ಸಹ ಇದನ್ನು ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಸಂಪೂರ್ಣ ಸಂಬಂಧಪಟ್ಟ ತಾಲೂಕು ಆಡಳಿತ ವಿಫಲವಾಗಿದೆ. ಯಾಕಂದರೆ ಪೂರ್ವಜರ ಕಾಲದಲ್ಲಿ ರೈತರು ಬೆಳೆದಂತಹ ರಾಗಿ ಇರ್ಬೋದು, ಭತ್ತ ಇರ್ಬೋದು, ಹುರುಳಿಯನ್ನು ಸಮರ್ಪಕವಾಗಿ ಒಕ್ಕಣೆ ಮಾಡಲು ಗ್ರಾಮೀಣ ಪ್ರದೇಶದಲ್ಲಿ ಸಡಗರ ಸಂಭ್ರಮದಿಂದ ಈ ಒಂದು ಒಕ್ಕಲತನ ಇದು ರಾಗಿಯನ್ನು ಒಕ್ಕಣೆ ಮಾಡಿಕೊಳ್ಳಲು ಕಣಗಳನ್ನು ನಿರ್ಮಿಸಿ ಅದನ್ನು ಸಗಣಿಯ ಮುಖಾಂತರ ಸಾರಿಸಿ ಒಕ್ಕಣೆ ಮಾಡಿ ರಾಶಿಗಳನ್ನು ಮಾಡುವ ಮುಖಾಂತರ ಆ ಒಂದು ಸಂಪ್ರದಾಯವಾಗಿ ರಾಗಿಯನ್ನು ಮನೆಗಳಿಗೆ ತುಂಬಿಸ್ಕೊಳ್ತಾ ಇದ್ರು. ಆದರೆ ಇವತ್ತು ಕೂಲಿ ಕಾರ್ಮಿಕರ ಅಭಾವ, ಎತ್ತುಗಳ ಅಭಾವದಿಂದ ಮತ್ತು ಕೃಷಿ ಇಲಾಖೆಯಿಂದ ನಡೆಯ ಕೃಷಿ ಇಲಾಖೆಯಿಂದ ನೀಡುತ್ತಿದ್ದ ಯಂತ್ರೋಪಕರಣಗಳ ಒಂದು ಸ್ಥಗಿತಗೊಳಿಸುವ ಹಿನ್ನೆಲೆಯಲ್ಲಿ ಖಾಸಗಿ ಯಂತ್ರೋಪಕರಣಗಳಿಗೆ ದುಬಾರಿ ವೆಚ್ಚ ಭರಿಸಲಾಗದೆ ಗ್ರಾಮೀಣ ಪ್ರದೇಶದ ಜನರು ಕಷ್ಟಪಟ್ಟು ಬೆಳೆದಂತಹ ಹುರುಳಿ, ರಾಗಿ ಮತ್ತು ಭತ್ತವನ್ನು ಹೆದ್ದಾರಿಗಳಲ್ಲಿ ಹಾಕುವ ಮುಖಾಂತರ ಅವರು ಒಕ್ಕಣೆ ಮಾಡ್ಕೊತಾರೆ. ಆದರೆ ಆ ಒಕ್ಕಣೆ ಮಾಡುವಾಗ ಆ ವಾಹನ ಓಡಾಡುವಾಗ ಡೀಸೆಲ್ ಇರ್ಬೋದು, ಆಯಿಲ್ ಇರ್ಬೋದು, ಮಣ್ಣು ಸೇರಿಕೊಂಡು ಅದು ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದ್ದಾರೆ ಅಂತೇಳೋ ರೈತರಿಗೆ ಮನವರಿಕೆ ಇಲ್ಲದಂತಾಗಿದೆ. ಈ ಕೂಡಲೇ ಸಂಬಂಧಪಟ್ಟ ತಾಲೂಕು ಆಡಳಿತ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಿ ಡಬ್ಲ್ಯೂ ಇಲಾಖೆ ಅಧಿಕಾರಿಗಳಿಗೆ ರಾಷ್ಟ್ರೀಯ, ರಾಜ್ಯ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ರಸ್ತೆಗಳಲ್ಲಿ ಒಕ್ಕಣೆ ಮಾಡುತ್ತಿರುವ ರೈತರಿಗೆ ಕರಪತ್ರದ ಮುಖಾಂತರ ಜಾಗೃತಿ ಮೂಡಿಸಿ ಆಗುವ ಅನಾಹುತಗಳನ್ನು ಮತ್ತು ಪ್ರಾಣಹಾನಿಯನ್ನು ತಪ್ಪಿಸಬೇಕೆಂದು ಮನವಿಯನ್ನು ಮಾಡ್ತಾ ಇದ್ದೀವಿ.